ತಂದೆ ತಾಯಿ ಎಂದರೆ ಭಾರ ಎನ್ನುವ ಇಂದಿನ ದಿನಗಳಲ್ಲಿ ಸಮಾಜವನ್ನು ಬಾಧಿಸುತ್ತಿರುವ ಸಂಸ್ಕಾರ ಕೊರತೆಯ ಮಧ್ಯೆ ಪಾಂಡುರಂಗ ವಿಠಲನ ಚರಿತ್ರೆ ತಂದೆ ತಾಯಿಯ ಸೇವೆಯ ಮಹತ್ವ ಸಾರುತ್ತದೆ ಎಂದು ಚಿಂಚೋಳಿ ತಾಲೂಕಿನ ಪತ್ರಕರ್ತ ಜಗನ್ನಾಥ್ ಶೇರಿಕಾರ್ ತಿಳಿಸಿದ್ದರು. ಚಿಂಚೋಳಿ ತಾಲೂಕಿನ ಸಾಲೇಬೀರ್ನಹಳ್ಳಿಯ ಸಣ್ಣ ನೀರಾವರಿ ಕೆರೆಯ ಪಕ್ಕದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಪಾಂಡುರಂಗ ವಿಠಲನ ಮಂದಿರದ ಆವರಣದಲ್ಲಿ ನಡೆದ ಶ್ರಾವಣ ಮಾಸದ ಏಕಾದಶಿ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ತಂದೆ ತಾಯಿಯನ್ನು ಅತ್ಯಂತ ನಿಕೃಷ್ಟವಾಗಿ ಕಾಣುತ್ತಿದ್ದ ಪುಂಡಲಿಕನಿಗೆ ಕಾಶಿ ಯಾತ್ರೆಯ ದಾರಿಯಲ್ಲಿ ಮನ ಪರಿವರ್ತನೆಯಾಗಿ ತಂದೆ ತಾಯಿಯ ಸೇವೆ ಮಾಡುತ್ತಿದ್ದಾಗ ಸಾಕ್ಷಾತ್ ವಿಷ್ಣುದೇವನೇ ಬಂದರು. ತಂದೆ ತಾಯಿಯ ಸೇವೆಯಲ್ಲಿಯೇ ತಲೆನಾಗಿರುವ ಆಗ ವಿಷ್ಣುದೇವ ಬಂದಿದ್ದಾನೆ ಎಂದರು. ಕಿಂಚಿತ್ತು ತಲೆ ಕೆಡಿಸಿಕೊಳ್ಳದೆ ಹೆತ್ತವರ ಸೇವೆ ಮಾಡುತ್ತಿರುವುದರ ಫಲವಾಗಿ ಪುಂಡಲಿಕನೇ ಪಾಂಡುರಂಗ ವಿಠಲನಾದ ಎಂಬ ಕತೆ ಇಂದಿನ ಸಮಾಜಕ್ಕೆ ಪೂರಕವಾಗಿದೆ ಎಂದು ತಿಳಿಸಿದರು.
ಅಂತ. ಆದ್ರೆ ಇದರಿಂದ ನಮಗೇನು ಅನಿಸ್ತದೆ ಅಂತ ಹೇಳಿದ್ರೆ, ಇವತ್ತಿನ ಸಮಾಜಕ್ಕೆ ಪಾಂಡುರಂಗ ವಿಠಲನ ಚರಿತ್ರೆ ಕೂಡ ಅತ್ಯಂತ ಪ್ರಸ್ತುತ ಆಗಿದೆ ಅನ್ನುವಂಥ ಭಾವನೆ ನನ್ನದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ನಾವು ಏನೆಲ್ಲ ಮಾಡಿದ್ರು ಕೂಡ ನಮ್ಮ ಮಕ್ಕಳು ಇವತ್ತು ತಂದೆ ತಾಯಿಗಳ ಮಾತು ಮಕ್ಕಳು ಕೇಳ್ತಾ ಇಲ್ಲ. ಮಕ್ಕಳು ಹೇಗಾಗಿದ್ದಾರೆ ಅಂತ ಹೇಳಿದ್ರೆ, ತಂದೆ ತಾಯಿಗಳು ವಯಸ್ಸಾದವ್ರು ಮನೆಯಲ್ಲಿದ್ದಾರೆ ಅಂದ್ರೆ ಅವ್ರು ನಮ್ಮ ಭಾರ ಅನ್ನುವಂಥ ಪರಿಸ್ಥಿತಿ ಇವತ್ತು ನಮ್ಮ ಸಮಾಜ ಎದುರಿಸ್ತಾ ಇದೆ. ಇವತ್ತು ಹಳ್ಳಿಗಳಲ್ಲಿ ಇದೆ ಮತ್ತು ನಗರ ಪ್ರದೇಶಗಳಲ್ಲೂ ಆ ಪರಿಸ್ಥಿತಿ ಇದೆ. ಅದೇ ಕಾರಣಕ್ಕಾಗಿ ವೃದ್ಧಾಶ್ರಮಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಆದ್ರೆ ಇವತ್ತು ನಮಗೆ ಬಹಳ ವಿಶೇಷವಾಗಿರುವಂಥದ್ದು ಬಹುಶಃ ಪಾಂಡುರಂಗ ವಿಠಲನ ಗುಡಿ ಚಿಂಚೋಳಿಯಲ್ಲಿ ಒಂದೇನೋ ಇದೆ, ಒಂದು ಕಿಟಕಿ ಗುಡಿ ಅಂತ ಕರಿತೀವಿ ನಾವು, ಐನಾಪುರದಲ್ಲೇನೋ ಇರ್ಬೇಕೇನೋ. ಮತ್ತೆ ಮೂರನೇ ದೇವಾಲಯ ಅಂತ ಹೇಳಿದ್ರೆ ನನ್ನ ಜ್ಞಾನಕ್ಕೆ ತಕ್ಕಂತೆ ಇಲ್ಲಿ ಸಾಲೆಬೀರ್ನಹಳ್ಳಿಯಲ್ಲಿ ಇದೆ ಅಂತ. ಇವತ್ತು ದೇವಾಲಯ ಸಂಸ್ಕೃತಿ ನಮ್ದಲ್ಲ, ಆದ್ರೂ ಕೂಡ ನಾವು ಇಂಥ ವಾರಸುದಾರರು ಅನ್ನುವಂಥ ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ, ಈ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಬೇಕು ಅನ್ನೋಂಥದ್ರೆ ದೇವಾಲಯಗಳು ಬೇಕು. ಹೇಗೆ ನಮಗೆ ಸಮಯ ನೋಡ್ಲಿಕ್ಕೆ ಆ ಗಡಿಯಾರ ಬೇಕು, ಅದೇ ರೀತಿ ನಮಗೆ ದೇವರನ್ನು ನೋಡ್ಬೇಕು ಅಂತ ಹೇಳಿದ್ರೆ ದೇವಾಲಯ ಬೇಕೇ ಬೇಕು ಅನ್ನುವಂಥ ಒಂದು ಭಾವನೆ ಇದೆ, ಅಥವಾ ಒಂದು ಸಿದ್ಧಾಂತ, ಒಂದು ತತ್ವ, ಒಂದು ವಿಚಾರ ಇದೆ. ಆ ವಿಚಾರ ಏನೇ ಆದ್ರೂ ಕೂಡ ಇವತ್ತು ನಮಗ ಸಮಾಜವನ್ನು ಶುದ್ಧೀಕರಿಸಬೇಕು, ಸಮಾಜದಲ್ಲಿ ಒಳ್ಳೆಯವರನ್ನು ಗುರುತಿಸಬೇಕು ಅನ್ನುವಂಥ ಒಂದು ಸದೀಚ್ಛೆಯಿಂದ ಇಂಥ ಒಂದು ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ. ಆದ್ರೆ ಸಮಾಜಕ್ಕೆ ನಂದು ಒಂದು ಮನವಿ ಇದೆ. ಸಮಾಜದಲ್ಲಿ ಇವತ್ತು ಪ್ರಾಮಾಣಿಕರನ್ನು ಹುಡುಕಬೇಕಾಗಿದೆ. ಇವತ್ತು ನಿಜ ಹೇಳ್ತೀನಿ ನಿಮಗೆ, ಇದೊಂದು ಒಳ್ಳೆ ಪ್ರಾಮಾಣಿಕವಾದಂಥ ಒಂದು ಅತ್ಯಂತ ಪುಣ್ಯಕ್ಷೇತ್ರದಲ್ಲಿ ನಿಂತು ಮಾತಾಡ್ತಾ ಇದ್ದೇನೆ ನಾನು, ಆತ್ಮವಂಚನೆ ಮಾಡ್ತಾ ಇಲ್ಲ. ನೀವೆಲ್ಲರೂ ಇಷ್ಟು ಜನ ಇಲ್ಲಿ ನಿಂತವರಿದ್ದೀರಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ನನಗೆ ನೋಡಿದವರಿದ್ದೀರಿ, ನಾನು ನಿಮಗೆ ನೋಡಿದವರಿದ್ದೀನಿ. ನನ್ನ ಜೀವನದಲ್ಲಿ ನಾ ಯಾರಿಂದು ನಿಮ್ಮ ಯಾರಿಂದು 1 ರೂಪಾಯಿ ತಗೊಂಡವಿಲ್ಲ.
ಆದ್ರೆ ಸಮಾಜ ಹೆಂಗಾಗಿದೆ ಅಂತ ಹೇಳಿದ್ರೆ ಪ್ರಾಮಾಣಿಕರನ್ನ ಕೊಲ್ಲುವಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಇವತ್ತು. ಪ್ರಾಮಾಣಿಕತೆ ಅಂದ್ರೆ ಅಪಹಾಸ್ಯಕ್ಕೆ ಒಳಗಾಗುವಂತಹ ಪರಿಸ್ಥಿತಿ ಇವತ್ತಿದೆ. ಆದ್ರೆ ನಾವು ಇವತ್ತು ಅದಕ್ಕೆ ಅಪವಾದ ಅನ್ನುವಂತಹ ರೀತಿಯಲ್ಲಿ ಇವತ್ತು ನೀವು ಸಾಲೇಬೀರ್ನಳ್ಳಿ ಗ್ರಾಮಸ್ಥರು ನನಗೆ ಇವತ್ತು ಕರೆಸಿ ಇವತ್ತಿಲ್ಲಿ ಸನ್ಮಾನ ಮಾಡಿದೆ. ಇದು ಪತ್ರಕರ್ತರಾದವರಿಗೆ ಹೆಂಗಪ್ಪ ಅಂತ ಹೇಳಿದ್ರೆ ನಮಗ ಮಾನ, ಅವಮಾನ ಮತ್ತು ಸನ್ಮಾನ ಮೂರು ನಮಗ್ ಬಳುವಳಿಗಳಾಗೆ ಬರ್ತವೆ. ನಾವೆಲ್ಲೋ ಒಂದು ದೊಡ್ಡ ಕಾರ್ಯಕ್ರಮ ನಡೀತಿರ್ತದೆ, ನಾವು ಹೋಗಿರ್ತೀವಿ, ನಮ್ಗೆ ಯಾರು ಕೇಳೋರೇ ಇರಲ್ಲ. ಯಾಕಂದ್ರೆ ನಮಗೆ ಅನಿವಾರ್ಯ, ನಾವು ಒಂದು ಸಂಸ್ಥೆ ನೌಕರರಾಗಿರೋದ್ರಿಂದ ಆ ಸುದ್ದಿ ಮಾಡಲೇಬೇಕು. ನಾವು ಹೋಗ್ತೀವಿ, ಸುದ್ದಿ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲಿ ನಮಗೆ ಸ್ವಲ್ಪ ಯಾರು ಕೇರ್ ಮಾಡಲ್ಲ, ನಮ್ಗೆ ಇನ್ಸಲ್ಟ್ ಆಗ್ಬೋದೇನೋ, ಅದು ನಮ್ಮ ಪಾಡಿಗೆ ಅದು ಇರ್ತದೆ. ಇನ್ನೊಂದು ಕಡೆಗೆ ಒಂದು
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಬಸವರಾಜ್ ಐನೋಳಿ, ಪಾಂಡುರಂಗ ವಿಠಲ ಮಂದಿರದ ಸದ್ಭಕ್ತ ಮಂಡಳಿಯ ಮುಖಂಡರಾದ ಪ್ರಭುಲಿಂಗ್ ಲೇವಡಿ, ಏಕಾದಶಿ ದಾಸೋಹಿಗಳಾದಂಥ ಸಂಗಮನಾಥ್ ರೆಡ್ಡಿ ಶೇರಿಕರ್, ಸುಧೀರ್ ಕಲಾ ಬಳಗದ ಚಂದ್ರಶೇಖರ್ ಲಕ್ಷೆಟ್ಟಿ, ಶ್ರೀಶೈಲ್ ಮಲ್ಲಿಕಾರ್ಜುನ ದೇವಾಲಯ ಪೂಜಾರಿ ಪ್ರಭು ಕಂಬಾರ್, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಗುರು ಪಾಟೀಲ್, ಮಾಜಿ ಅಧ್ಯಕ್ಷರಾದಂಥ ತುಕಾರಾಮ್ ಬಲ್ಲೆಂ, ಮುಖಂಡರಾದ ಚೆನ್ನಪ್ಪ ಪಾಟೀಲ್, ಮೆಹಬೂಬ್ ಪಟೇಲ್, ಹನುಮಂತರಾವ್ ಪಾಟೀಲ್, ಶ್ರೀನಿವಾಸ್ ರೆಡ್ಡಿ ಶೇರಿಕರ್, ಶಂಕರ್ ಶಿವಪುರಿ, ಮಧುಕರ್ ರೆಡ್ಡಿ, ಗೋಪಾಲ್ ರೆಡ್ಡಿ, ಸಿದ್ದು ದೇಶಪಾಂಡೆ, ಬಕ್ಕಪ್ಪ ಪವಾಡ್ ಶೆಟ್ಟಿ, ಜಗನ್ನಾಥ್ ರೆಡ್ಡಿ ತುಮಕುಟ್ಟ, ಜಗಪ್ಪ ಮಾಡಿಗಿ, ಚಂದ್ರಶೇಖರ್ ಸೋಮ, ವೆಂಕಟ್ ರೆಡ್ಡಿ, ಕಂಟಪ್ಪ ತುಮಕುಟ್ಟ ಮೊದಲಾದವರು ಉಪಸ್ಥಿತರಿದ್ದರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.